ಹಾಯ್ ಪನ್, ಹಾಯ್ ಪನ್, ಹಾಯ್ ಪನ್. ಹಾಯ್. ಮೊಬೈಲ್ ತೂಪುನ ಮಾತ್ರನಾ ಪಾತ್ರ ಇಜ್ಜನ ತೂಪುನ ತಿರ್ತು. Welcome back my YouTube channel. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ಬನ್ನಿ, ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡುವ. ಇವತ್ತೇನು ನಾನು ತುಂಬ ಬೇಗ ಎದ್ದಿದ್ದೀನಿ. ಗಂಟೆ ಇವಾಗ 7:30 ಆಯಿತು. 7:30 ಗಂಟೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಒಂದು ಟೀನು ಕುಡ್ದೆ, ಹಾಗೆಯೇ ಪೂಜೆನೂ ಮಾಡಿದೆ. ಪೂಜೆ ಫೋಟೋ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿದೆ. ಬನ್ನಿ, ಪೂಜೆಗೆಲ್ಲ ರೆಡಿ ಮಾಡಿದ್ದು. ಗಣೋಮ ಇವತ್ತು ನಮ್ಮ ಮನೇಲಿ. ಫುಲ್ಲು ಕತ್ತಲೆ ಇದೆ, ಮೋಡ ಮೋಡ ಮಳೆ ಇದೆ. ನಾನು ನೋಡಿ ದೇವರಿಗೆಲ್ಲ ಪೂಜೆ ಮಾಡಿದೆ. ಹಾಂ, ಗಣೋಮಕ್ಕೆ ರೆಡಿ ಮಾಡ್ತಾ ಇದ್ದೀವಿ. ಭಟ್ರು ಬಂದಿಲ್ಲ. 9 ಗಂಟೆಗೆ ಅಂತ ಹೇಳಿದ್ರೆ ಇವಾಗ 7:30 ಆಗಿದ್ದಷ್ಟೇ. ನೋಡಿ, ನಾನು ಇಟ್ಬಿಟ್ಟೆ. ಇನ್ನು ಅಮ್ಮ ವಾಪಸ್ ದಾಸವಾಳ ತಗೊಂಡ್ಬಂದ್ರು.
ಕಿತ್ತಳೆ ಗಿಡ ನಮ್ಮ ನಾವು ಇಷ್ಟ ದೇವರಿಗೆ.
ದಾಸವಾಳ ಆಗಿತ್ತು, ಚೆನ್ನಾಗಾಯ್ತಾ? ಪೂಜೆ ಮಾಡಿದೆ ನೋಡಿ, ಪೂಜೆ ಎಲ್ಲ ಆಯಿತು. ಇನ್ನು ಒಳಗಿನ ದೇವರನ್ನು ತೋರಿಸ್ತೇನೆ ನೋಡಿ. ಇದು ಇಷ್ಟು ಹೋಮಕ್ಕೆ. ಇದು ಮಾವಿನ ಸೊಪ್ಪು, ಇದು ಗರಿಕೆ, ತುಳಸಿ, ಬಾಳೆ ಎಲೆ. ಇದು ನಮ್ಮದು ಮಂತ್ರದೇವತೆ. ಇಲ್ಲಿನೂ ಪೂಜೆ ಮಾಡಿದೆ. ಇಲ್ಲಿನೂ ಪೂಜೆ ಮಾಡಿಬಿಟ್ಟು ಆಯಿತು. 7:30ಗೆ ಎಲ್ಲ ಕೆಲಸ ಆಯಿತು ನಂದು. ಇನ್ನು ಭಟ್ರು ಬರೋ ತನಕ ಕಾಯ್ತಾ ಇರುವ, ಓಕೆನಾ? ಭಟ್ರು ಬರ ಪೊರ್ತುಂಡಿಗೆ ಐಕಲ ಇಂಚ ಮಲ್ಪುನು ಪೂತದಾಯಿ ನಡ್ಪುನು.
ಬೇಲ ಒಂದುಂಟು. ಸೌಮ್ಯ ಬಲ್ಲಗೆತ್ತೊಂದು.
ಭಟ್ರು ಬರೋಕ್ಕೆ ಸ್ವಲ್ಪ ಹೊತ್ತಿತ್ತು, ಅದಕ್ಕೆ ಕೆಲಸ ಮಾಡ್ತಾಯಿದ್ರು. ಆವಾಗ ಕೆಲಸ ಮಾಡುವಾಗ ಭಟ್ರು ಬಂದೇ ಬಿಟ್ಟರು. ಇವಾಗ ಪೂಜೆ ಸ್ಟಾರ್ಟ್ ಮಾಡ್ತಾರೆ.
ಹಾಯ್ ಪನ್, ಹಾಯ್ ಪನ್. ಹಾಯ್ ಪನ್. ನೆಕ್ಸ್ಟ್ ಮದಿಮೆ. ನೆಕ್ಸ್ಟ್ ಮದಿಮೆ.
ಪೊಣ್ಣು ನಾಡು ನಿತ್ಯ
ಯೋಗ ಬರುವಾಗ ಎಲ್ಲವೂ ಎಲ್ಲವೂ ಆಗ್ತದೆ. ಹೊತ್ತುಂಟು ಎಲ್ಲ ಆಗಲಿಕ್ಕೆ ದೇವರ. ಪೆರಂಗರಾಜ ಫಲ್ಕೆ. ಓಂ ಮಧುಸೂದನಾಯ ನಮಃ. ಓಂ ತ್ರಿವಿಕ್ರಮಾಯ ನಮಃ. ಸೋಮಮೃತಂ ಬ್ರಹ್ಮ ಭೌರ್ಭವಸ್ವರಾಂ ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಇಷ್ಟದೇವತಾಭ್ಯೋ ನಮಃ. ಕುಲದೇವತಾಭ್ಯೋ ನಮಃ. ಗ್ರಾಮದೇವತಾಭ್ಯೋ ನಮಃ. ಸ್ಥಾನದೇವತಾಭ್ಯೋ ನಮಃ. ವಾಸ್ತುದೇವತಾಭ್ಯೋ ನಮಃ. ಲಕ್ಷ್ಮೀನಾರಾಯಣಾಭ್ಯೋ ನಮಃ. ಉಮಾಮಹೇಶ್ವರಾಭ್ಯೋ ನಮಃ. ಸಚೀಂದ್ರ ಪುರಂದರಾಭ್ಯೋ ನಮಃ. ಕಾಲಕಾಂ ಪರಶುರಾಮೇಭ್ಯೋ ನಮಃ. ಆದಿತ್ಯಾದಿ ನವಗ್ರಹ ಕಲ್ಪೆ ವೈವಸ್ವತೆ ಭರತವರ್ಷೆ ಭರತಖಂಡೆ ಕಲಿಯುಗೆ ಜಂಬುದ್ವೀಪೆ ರಾಮಕ್ಷೇತ್ರೆ ಕಲಿಪ್ರಥಮಚರಣೆ ಅಷ್ಟಾವಿಂಶತಿ ಗೋದಾವರ್ಯಃ ದಕ್ಷಿಣೆ ತೀರೆ ಶಾಲಿವಾಹನಶಕೆ ಅಶ್ವಿನ್ವರ್ತಮಾನ್ ವ್ಯಾವಹಾರಿಕೆ ಚಾಂದ್ರಮಾನೇನ ಕೃತಸ್ಯ ವಿಶ್ವಾವಸೋ ನಾಮ ಸಂವತ್ಸರೆ ಅದ್ಯ ಆಷಾಢೆ ಮಾಸೆ ಕೃಷ್ಣಪಕ್ಷೇದ್ಯ ತೃತೀಯಾಂತದ್ಯ ವಾಸರಸ್ತುಃ ಸ್ಥಿರವಾಸುರ್ಯುಕ್ತಾಯಾಂ ಶ್ರೀ ಶುಭಯೋಗ ಶುಭ ನಕ್ಷತ್ರ ಮಮ ಅಸ್ಮಾಕಂ ಯಜಮಾನಸ್ಯ ಯಜಮಾನ ಕರಿಷ್ಯೆ. ಭೂಮಹಾಗಣಪತಿಂ ಆವಾಹಯಾಮಿ. ಭುವ ಮಹಾಗಣಪತಿಂ ಆವಾಹಯಾಮಿ. ಸ್ವಹ ಮಹಾಗಣಪತಿಂ ಆವಾಹಯಾಮಿ. ಭೂರ್ಭುವಃ ಸ್ವಃ ಮಹಾಗಣಪತಿ. ಕೇನ ಕೇನ ಕುಲು ಪಡೆದೆ. ಸರ್ವಕಾರ್ಯೇಷು ಸರ್ವದಾ ಶ್ರೀ ಮಹಾಗಣಪತಯೇ ನಮೋ ನಮಃ. ಭೂಮಹಾಗಣಪತಿಂ ಆವಾಹಯಾಮಿ. ಭುವ ಮಹಾಗಣಪತಿಂ ಆವಾಹಯಾಮಿ. ಸ್ವಹ ಮಹಾಗಣಪತಿಂ ಆವಾಹಯಾಮಿ. ಭೂರ್ಭುವಃ ಸ್ವಃ ಗಣಪತಿ ದೇವತಾಭ್ಯೋ ನಮಃ. ಆವಾಹನಾರ್ಥಾಕ್ಷತಾಂ ಸಮರ್ಪಯಾಮಿ. ಭೂರ್ಭುವಃ ಸ್ವಃ ಪಾದಾರವಿಂದ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಭೂರ್ಭುವಃ ಸ್ವಃ ಮಹಾಗಣಪತಯೇ ನಮಃ. ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ಆಪೋ ಇಷ್ಟಾಮಯೋ ಭುವಸ್ಥಾನೂರ್ಜೆ ದದಾತನ ಮಾಹೇರ್ಣಾಯ ಚಕ್ಷಸೇ ಯೋ ವಶತಮರಶ್ಚ ಭ್ರಾಜಯತೆ ವಿಷಣ.
ಪ್ರದರ್ಶ. ಓಂ ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಓಂ ಪಾನಾಯ ಸ್ವಾಹ, ಓಂ ಪರಮಾತ್ಮನೆ ಸ್ವಾಹ, ಸ್ವಾಧುಮಿತ್ರಾಯ ವರುಣಾಯ ವಾಯ ಸ್ವಾತಾಯ ನಮಃ. ಓಂ ಶುಕ್ರಗ್ರಹಾಯ ಸ್ವಾಹ, ಶುಕ್ರಗ್ರಹಾಯ ನಮಃ. ಓಂ ಶನೈಶ್ಚರಾಯ ಸ್ವಾಹ, ಶನೈಶ್ಚರಾಯ ನಮಃ. ಓಂ ರಾಹವೇ ಸ್ವಾಹ, ರಾಹವೇ ನಮಃ. ಓಂ ಕೇತವೇ ಸ್ವಾಹ, ಕೇತವೇ ನಮಃ. ಓಂ ಅಗ್ನಯೇ ಸ್ವಾಹ, ಅಗ್ನಯೇ ನಮಃ. ಓಂ ಪ್ರಜಾಪತಯೇ ಸ್ವಾಹ, ಪ್ರಜಾಪತಯೇ ಇದಂ ನಮಃ. ಮಹಾಗಣಪತಿ ಮಹಾಗಣಪತಯೇ ನಮಃ. ಓಂ ಭೂರ್ಭುವಃ ಸ್ವಃ ತತ್ಸವಿತೃವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್ ಸ್ವಾಹ. ಮೃತ್ಯೋರ್ಮುಕ್ಷೀಯಮಾಮೃತಾತ್. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್ ಸ್ವಾಹ. ಮೃತ್ಯವೇ ಇದಂ ನಮಃ. ಓಂ ಶಾಂತಿರಸ್ತು, ಪುಷ್ಟಿರಸ್ತು, ವೃದ್ಧಿರಸ್ತು, ಸಮಸ್ತ ಸನ್ಮಂಗಲಾನಿ ಪರಿಪೂರ್ಣಮಸ್ತು. ಉತ್ತರೋತ್ತರ ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ. ನಮಃ ಪ್ರಕೃತಿ ಭದ್ರಾಯೈ ನಿಯತ ಪ್ರಣತೇಶ್ವರಿ. ಯಾ ದೇವಿ ಸರ್ವಭೂತೇಷು ಕೀರ್ತಿರೂಪೇಣ ಸಂಸ್ಥಿತಾ. ನಮಸ್ತಸ್ಮೈ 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 ನಮೋ ನಮಃ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಲಕ್ಷ್ಮೀ ದೇವತಾಭ್ಯೋ ನಮಃ, ಗಣಪತಿ ದೇವತಾಭ್ಯೋ ನಮಃ. ವಿಲೇಪನ ದೋಷ ಬರ್ಪು ಅದಕ್ಕೋಸ್ಕರ ಭಟ್ನಾಕ್ಲು ಮದ್ಯಮಾಂಸ ತಿನರಬಲ್ಲಿ, ನಿಕ್ಲೆಗ್ ತಿನರಬಲ್ಲಿ ಅಂತ ಪಂತಿಜೆರವ. ನಿಕ್ಲೆಗ್ ಶಾಸ್ತ್ರ ಪ್ರಕಾರ ತಿನ್ಪುನ ಜಾತಿಗೆ ತಿನ್ನೋಲಿ, ದಾಲ ದೋಷ ಇಜ್ಜಿ. ಅಂಚನೆ ಹೇಳ್ತಾರ ಈ ಗಣಪತಿನ ಆರಾಧನೆ ಮಾಡ್ತಂಡ ಐತು ಮಾತ ಲಾಭಲು ಎಂಗಲ ಆರೋಗ್ಯ ಎಡ್ಡೆ ಆಪುಂಡು, ಪೂರ ಎಡ್ಡೆ ಆಪುಂಡು. ಗಣಪತಿ ದೇವರ ಅಪಗಾನಿ ಮಾಡಿದ್ ಈ ಗಣಹೋಮ ಮಾಡಿದ್ರೆ ಶಾಂತಕ್ಕನ ಇಲ್ಲ, ಶಾಂತಕ್ಕನ ಇಲ್ಲ. ನೀನು ವಿಶೇಷವಾದ ದೇವರನ್ನ ಆರಾಧನೆ ಪಡ್ಪುನ ಪಟೇಲ್ ದೇವರು ಸ್ವಸ್ತಿಕ ದೇವರು ಪಟೇಲ್ ಇರ್ತದೆ. ಮಂತ್ರ ಪಂಡೇರು, ಮಂತ್ರ ಮಾಡಿದ ಗಣಪತಿ ದೇವರ ಆಯುಷ್ಯ ಆಯುಷ್ಯ ಸಲಾದ, ವ್ಯವಹಾರ ಸಲಾದ, ಸಿದ್ಧಮುದ್ರಿಗೆ ಸಲಾದ ಪೂರ ಹೋಮ ಮತ್ತು ಕೊರಿಯ. ಅಂಚಿನ ಹೇಳ್ತಾರೆ. ಅದನ್ನ ಹೆಚ್ಚು ಕತೆ ಮಾಡ್ಬೇಕು. ಕತೆ ಕಾಣಕೊಂಡ ಒಂಜಿ 2 ಗಂಟೆ ಗಣಪತಿ ನನ್ನ ಬೇತೆ ಬೇತೆ ಕತೆ. ಮುಖ್ಯವಾದ ಮೈನ್ ಪಾಯಿಂಟ್ಸ್ ಗೇಮ್ ದರವಂಡ ಗಣಪತಿ ದೇವರನ್ನ ಆರಾಧನೆಯಿಂದ ಸರ್ವಸಿದ್ಧಿ ವೈದ್ಯ ಮಾತ್ರ ಸರ್ವಸಿದ್ಧಿ. ದೈವೊಳ್ಳ ಅಂಚೆನೆ ದೈವೊಳ್ಳ ಆರಾಧನೆ ಮಾಡ್ತಂಡ ನಿಮಗೆ ಬೆರಿಸಾಯ ಆಗ್ಲೇ ಬೆರಿಸಾಯ ಯಾವ ದೈವೊಳ್ಳ ಅಂಚೆನೆ ಪಣ್ಯ ಪಾತ್ರೆ ಮಾಡ ಪಾಡೆ ಅದು ಆತದ ಪವರ್ ಉಂಡಾಗ್ಲ. ದೇವರು ಮತ್ತೆ ದೈವಗಳ ಆರಾಧನೆಯಿಂದ ಸರ್ವಸಿದ್ಧಿ ಆಪುಂಡು. ಕತೆ ಮುಗಿತೊಂಬೆ. ಮಹಾಗಣಪತಿಗೆ ಪೂರ್ಣಾಹುತಿಗೆ ಕಾಲ ಬರ್ತದೆ. ಆ ಕಾಲ ತಕ್ಕ ಆ ಮಹಾಗಣಪತಿಗೆ ಪೂರ್ಣಾಹುತಿಗೆ ಅನುಗ್ರಹ ಅಂತ ಕೊಡ್ಬೇಕು. ನನ್ನ ಊಟ ಊಟ. ಸಮಸ್ತ ಸನ್ಮಂಗಲಾನಿ ಪರಿಪೂರ್ಣಮಸ್ತ. ಪಟ್ರೆ ಪಂಡ ಕೃತಯುಗ ಸುರುಟು, ಕೃತಯುಗ, ತ್ರೇತಾಯುಗ, ದ್ವಾಪರಾಯುಗ ಒಂದು ಕಲ್ಯುಗ. ಅಜ್ಜಿ ಪನ್ಪೆರ್ ಕಲ್ಯುಗ ಬತ್ತನ್ ಜೋಕ್ಲೆ, ಕಲ್ಯುಗ ಬತ್ತನ್ ಜೋಕ್ಲೆ. ಉಂದೇ ಕಲ್ಯುಗ ಅವ. ಮತ್ತೆ ಏ ಪಾತ್ರ ಸುರು ಪಂಡ ಕೃತಯುಗೊಟ್ಟು ಎಂಕ್ಲೆಡ್ದ್ ಏತೆ ಕಷ್ಟದ ಇತ್ತೆರ್, ಭಾರಿ ಕಷ್ಟ ಇತ್ತು ನಮಗೆ. ದೇವರಿಗೆ ಕಷ್ಟ ಇತ್ತು, ನರಮಾನ್ಯ ಕಷ್ಟ ಇತ್ತು. ಆ ಕಷ್ಟ ಸಂದರ್ಭ ಅನಗ ಈ ಮಾತ ಅಧಿದೇವತೆಯ ಪ್ರಾರ್ಥನೆ ಮಾಡ್ತಾರೆ. ಭಾರಿ ಕಷ್ಟ ಬರ್ತದೆ, ದಾಯ್ತ ಮಲ್ಪುನಂದು ಗೊತ್ತಾಪುಜಿ, ಕೊಂಚ ಪರಿಹಾರ ಪುನವರ ಅಂದ್ರೆ ಋಷಿಕುಲ್ನಕಲ ಮುನಿಕುಲ್ನಕಲ ಕೇಳೆ. ಅತನಕ ಭಾರಿ ಮಲ್ಲ ಈ ಸೂರ್ಯಾದಿ ನವಗ್ರಹ ದೇವತೆ ಮೂಲು ನಮ್ಮ ವಾ ಲೆಕ್ಕಲ ಇಜ್ಜವ. ಇಡೀ ಪ್ರಪಂಚ ನಡಪಡವನ ಏನು ಗೊತ್ತುಂಡ? ಏನು ಮಲ್ಲ ದಾಲ ಏನ್ ಲೈಜಿ ಇರ್ಲೈಜಿ ವಾ ಲೆಕ್ಕಲ ಇಜ್ಜಿ. ಇಡೀ ಪ್ರಪಂಚಕ್ಕೆ ಮಲ್ಲಾಕ್ಲಿ ಏನು ಸೂರ್ಯದೇವರು ಎರಡು ಏತ ಎಡ್ಡೆ ವಿಷಯ ಉಂಟು. ಸೂರ್ಯದೇವರು ಮಲ್ಲಾರು, ಚಂದ್ರದೇವರು, ಸೂರ್ಯದೇವರು ಚಂದ್ರದೇವರು ಎರಡು ಜನ ಹೋಜಿನಾಕ್ಲು. ನನ್ನ ಅಂಗಾರಕ್ಕೆ ಬುಧೆ ಗುರು ಶುಕ್ರ ಶನಿ ರಾಹು ಕೇತು ವರ್ಮ ಗ್ರಹಕ್ಕಳು. ಈ ವರ್ಮ ಗ್ರಹಕ್ಕಳು ಹೇಳಿ 12 ರಾಶಿಗಳು ಎಲ್ಲ ಪಂಡುಗೆ. ವರ್ಮ ಗ್ರಹಗಳು 12 ರಾಶಿ: ಮೇಷ, ವೃಷಭ, ಮಿಥುನ, ಕರ್ಕಾಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನು, ಮಕರ, ಕುಂಭ, ಮೀನು. 12 ಇಲ್ಲು. ಈ 12 ಇಲ್ಲು ಭೂ ಸಂಚಾರ ಮಾಡ್ಕೊಂಡು ನವಗ್ರಹಗಳು ಮಾತ್ರ. ಇಡೀ ಪ್ರಪಂಚ ನಡಪುನ ಅಮೆರಿಕ ಇಪ್ಪಾಡು, ನನೊಂಜಿ ದೇಶ ಇಪ್ಪಾಡು, ಬೊಕ್ಕೊಂಜಿ ದೇಶ ಇಪ್ಪಾಡು, ಸೂರ್ಯದೇವರು ಒರಿಯೇ, ಚಂದ್ರದೇವರ ಒರಿಯೇ, ಈ ನವಗ್ರಹಗಳು ಬರೋ ಒರಿಯೇ. ಈ ಒರಿಯೇ ಇಡೀ ಪ್ರಪಂಚ ನಾಡಾಕಲಿ ಹಾಕಲಿ. ಮಕ್ಕಳಿಗೆ ಅಳಿ ಜಾವ, ಮಕ್ಕಳಿಗೆ ಅಳಿ ಜನ ಸುತ್ತ ಮಾಡು. ಭೂಮಿ, ಜಲ, ನೆಲ, ವಾಯು, ಆಕಾಶ ಒಂದು ಸೃಷ್ಟಿ. ಅವಾಗ ಸೃಷ್ಟಿ ಆಗ್ತದೆ. ಒಂದು ಏತು ವರ್ಷದ ಇಪ್ಪಂಡ ಕೋಟಿ ಕೋಟಿ ವರ್ಷ ಆಗ್ತದೆ. ಒಂದು ಕಲ್ಜಿಗ ವಾತ ಮಾಡೈತ, ಒಂದು ಕಲ್ಜಿಗ, ಒಂದು ಲಾಸ್ಟದ ಯುಗನೇ ಕಲ್ಜಿಗ. ಈ ಕಲ್ಜಿಗ ಇಡು ಇತ್ತೆ ಪ್ರಥಮ ಚರಣ ಅಂತ ಮಾಡ್ಕೊಂಡು ಪ್ರಥಮ ಚರಣ, ಸುರುತ ಚರಣ. ನನಲ ಕೋಟಿ ಗಟ್ಟಲೆ ವರ್ಷ ಉಂಟು ಅದರ ಸಮಸ್ಯೆ ಇದ್ದಾಗ. ಅಪ್ಪಾಗ ಒಂದು ಏಪ ಸೃಷ್ಟಿ ಆಯ್ನ ಅಪ್ಪಾಗ ಕಷ್ಟ ಬಂದಾಗ ದೇವರ ನೇತೆ ಅವಾಗ ಮಲ ಮಲಕ್ಲಿ ಹಿರಿಯ ಹಾಕ್ಲಿ ಲೆತ್ತೆರು ದ್ವಾದಶಾದಿ ಋಷಿಮುನಿಗಳು ಸೂರ್ಯದೇವ ಚಂದ್ರದೇವರು ದಾಯ್ತ ಮಾಡ್ಕೊಳ ಕಷ್ಟ ಬರ್ತದೆ, ದಾಯ್ತ ಪರಿಹಾರ ಉಂಟ ಗಣಪತಿ ದೇವರು ಲೆತ್ತೆ. ಈ ಗಣಪತಿ ದೇವರು ಬಲೆ ಕುಲ್ಲೆ ಅಪ್ಪ ನೇರವಾಗಿ ಬರೋದಿತ್ತೆ ಲೆಪ್ಪನಾಗ ಇತ್ತೆ ಮಾತ್ರ ದೇವರು ಬರ್ಪುಜೋ. ಕೃತಯುಗದಲ್ಲಿ ದೇವರು ನೇರವಾಗಿ ಬಂದು ಏನು ಸಮಸ್ಯೆ ಇಲ್ಲ ಅಂತ ಹೇಳಂತ. ಮತ್ತೆ ಗಣಪತಿ ದೇವರು ಬಂಡ ಈ ಸಮಸ್ಯೆ ಇಲ್ಲ, ಇದೆಲ್ಲ ಪರಿಹಾರ ಬಂಡೆ. ಏನು ಊರಿ ಬರ್ತಂಡೆ ಯಾವ್ದು ಸೂರ್ಯದೇವರನ್ನ ಲೆಪ್ಪಡ ಹಾಕೊಂಡು ಚಂದ್ರದೇವರನ್ನ ಲೆಪ್ಪಡ ಅಕ್ಲಿ ಮಾತ್ರ ಕುಳ್ಳುದು ನಮ್ಮ ಮೀಟಿಂಗ್ ಮಾಡ್ತು ಮಾತಾಡಲ್ಲ ಕೇಳೋಣ ಯಾಕೆ ಹಿಂಗಿನ ಸಮಸ್ಯೆ ಮಾಡ್ಬಾರ್ದು ಮಾತಾಡಲ್ಲ ಮತ್ತೆ ಲೆತ್ತೆ ಋಷಿಗಳು ಮುನಿಗಳು ಮಾತ್ರ ಎತ್ತದು. ಅವಾಗ ಪಂಡಿತರಿಗೆ எனக்கு ಈ ಚತುರ್ಯುಗ ಪಂಡ ನಾಲ್ ಯುಗ ಉಂಡು. ಐಕ್ ಮಾತ ಬೊಡಾಪುನ ಹವಿಸ್ಸುಲು ನಿಕ್ಲ ಪ್ರಧಾನ ದೇವತೆ ಹೇಳತ್ತದು ಅಗ್ನಿದೇವರು. ಒಂದು ದೇವತೆ ಅಗ್ನಿದೇವತೆ. ಒಂದು ಅಗ್ನಿ ಇಜ್ಜಂದೆ ಎಂಗಳ ವಾಬೆಲ್ಲ ನಡಪು ಅಗ್ನಿ ಗೋಡೆ ಮೂಲ ಜಠರಾಗ್ನಿದಲ್ಲಿ ಅಗ್ನಿ ಉಂಟು ಮೂಲ. ಈ ಅಗ್ನಿ ಸಕ್ಕಣ ನಾವು ವಹಿವಾಟಿಜ್ಜಿ. ಅಗ್ನಿ, ಜಲ, ನೆಲ, ವಾಯು, ಗಾಳಿ. ವಾಯುದೇವರ ಲೆತ್ತೆ ಬಲೆ ಕುಲ್ಲೋಣಿಕೆ ಮಾತಾಡ ಕುಲಿ ಪಂಡಿತ ಕಷ್ಟ ಬರ್ತದೆ ದಾಯ್ತ ಮಾಡ್ತಾರೆ ಆಯ್ತಲ್ಲ ಪರಿಹಾರ ಉಂಡು ಅಂತ ಕೇಳುವ ದೇವರು. ಪಂಡ್ಪೇರು ಇಂಚಿನ ಕಷ್ಟ ನಾನಕ್ಕೆ ಮಾತ್ರ ಪರಿಹಾರ ಪಂಡ್ರೆ ಹೆಂಗೆ ಮಾತಾಡಿಗೆ ಮಲ್ಪುಲಿ ಅಂತ. ಗಣಹೋಮ ಗಣಾನಾಂತ್ವಾ ಗಣಪತಿಂ ಹವಾಮಹೇ ಕವಿಂ ಕವಿನಾಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತಿ. ಪಂಡ ಲಾಭ ಎಂಚಿನ ಅಂತ ಕೇಳುವರಿ. ಲಾಭ ಉಂಡ? ಉಂಡು, ಲಾಭ ಉಂಡು. ಒಕ್ಕಡೆ ನಷ್ಟಕ್ಕೋಸ್ಕರ ಮಾಡ್ತಾನೆ. ಗಣಪತಿ ದೇವರನ್ನ ಆರಾಧನೆ ಅಗ್ನಿ ಮುಖೊಟ್ಟು ಮಾಡ್ತಂಟ ಎಂಚಿನ ಕಷ್ಟ ಐತನಲ್ಲ ಪರಿಹಾರ ಹಾಕೊಂಡು ಉಲೆ ಒಂಜಿ ರಡ್ನೆ ಲಾಭ ಎಂಚಿನ ಅಂದ್ರೆ ಸೂತ್ರ ವರ್ಪಣದ ಉಲಾಯಿ ನೀಚ ಬಾಧಕ ದೋಷ, ಗ್ರಹ ದೋಷ, ಬಾಧಕ ದೋಷ, ದೃಷ್ಟಿ ದೋಷ ಒಂದೇನು ಪೂರ ತಡೆಗಟ್ಟುಂಡು ಉಲೆ. ಇದು ವಿಚ್ ವಿಷಯ. ನಾನೊಂಜಿ ದಾನ ಪಂಡ ಒಂದು ಲಾಯಿ ನೋಡ್ತಾ ಕತೆ ಆಯ್ತು ನ್ಯಾಚುರಲ್. ಗಣಪತಿನ ಆರಾಧನೆ ಮಾಡ್ತಾನೆ ಎಂಚಿನ ಕಷ್ಟ ಐತನಲ್ಲ ಹೋಗ್ಕೊಂಡು ಪಂಡ ಸುರುಟು ಐದು ಒಕ್ಕ ದೇವತೆ ಪಂಡ ಹವಿಸು ಕೊರ್ಲೆ ಕೊಡವನ ಆಜ್ಯದ್ರವ್ಯೇಣ ತುಪ್ಪ ಪಂಡ ಆಜ್ಯದ್ರವ್ಯ ಗಣಪತಿಗೆ ಭಾರಿ ಖುಷಿ ಆಯ ನೈ ನೈ ಕೊರಡೆ ಹೋಮ ಇಜಿನ ಪಂಚಕಜ್ಜಾಯ ಕೊರಡೆ ಬಾರ ದೀವಡೆ ನನ್ನ ಮಾತ ದೀದು ಕಲಶ ಕಟ್ಟದು ಗದ್ದಿಗೆ ಕಟ್ಟದು ನನ್ನ ಗಣಪ ಮಾಡಲೆ. ಬ್ರಹ್ಮಜ್ಞಾನೇನ ಬ್ರಾಹ್ಮಣೋತ್ತಮ ಅಂಜಂಡ ಏರ್ಲ ಜಾತಿ ಮಲ್ಲತ್ತು ಏರ್ಲ ಜಾತಿ ಎಲ್ಲಿ ಅಲತ್ತು ಆಯ್ತು ಎಲ್ಲಿ ಕತೆ ಉಂಟ್ರೆ ಜಾತಿ ಏರ್ಲ ಮಲ್ಲಲತ್ತು ಎಲ್ಲಿ ಅಲತ್ತು ಮಾತಾಕ್ಲಿ ಮಲ್ಲಕ್ಲಿ. ಬ್ರಹ್ಮಜ್ಞ ಬ್ರಾಹ್ಮಣ ಪ್ರಿಯ ಬಣ್ಣ ಮಂತ್ರ ಪಂಡು ಮಂತ್ರಂ ಬ್ರಾಹ್ಮಣಾಧೀನಂ ದೈವಂ ಮಂತ್ರಾಧೀನಂ ಪಂಡಾರ್ಥ ಪಂಡ ಮಂತ್ರ ಪಣ್ಣಗ ಆ ದೇವತೆಯನ್ನ ಆವಾಹನೆ ಹಾಕುಡು ಒಂಜಿ ಪ್ರಶ್ನೆ. ಎರಡನೇ ಪ್ರಶ್ನೆ, ಆ ಮಂತ್ರ ಏರಡೈ ಪೋಡು ಅಲ್ಪ ಉಂಡು ಹಕ್ಕು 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 ಕೊಡ್ತೀರ ದೇವರ ಅಪಗಾನೆ ಈ ಮಂತ್ರ ಏರಡೈ ಪೋಡು ಪಂಡ ಬ್ರಾಹ್ಮಣಸ್ಯ ಮುಖಮಾಸ್ಯ ಬಾಹೋ ರಾಜೈನ ಕೃತಃ ಬಟನಕಲೈ ಪೋಡು. ಬಟನಕಲ್ ದಾಯ ಬರಬಲ್ಲಿ ಅಂದ್ರೆ ಏನು ಬರೀ ಗೊತ್ತು? ಬಟನಕಲ್ ಬರಬಲ್ಲಿ ದಾಯ ಬರಬಲ್ಲಿ ದಾಯ ಬರಬಲ್ಲಿ ಅಂತ ಕೇಳಿ ದಾಯ ಬರಬಲ್ಲಿ ಕೇಳಿ ಪಂಡ್ಪೆ ದಾಯ ಬರಬಲ್ಲಿ ಕ್ರಮ ಉಂಡು ಒಟ್ರಾಸ್ ಬರಬಲ್ಲಿ ಬಟನಕಲ್ ದಾಯ ಬರಬಲ್ಲಿ ಪಂಡ ಆನೆ ಪಂಟು ದೇವರು ನಿಕ್ಲು ಬರೋಡ್ಚಿ ದಯದೀದು ನಿಕ್ಲೆಗ್ ಉಪ್ರಾಟ ಹಾಕಬೇನು ದಾಯ ಅಷ್ಟೇ ಪ್ರಶ್ನೆ ಉಂಟು. ಏತೆ ದೊಡ್ಡ ವಿಷಯ ಉಂಟು ಬೇರೆ ಪಂಪಿಯದು. ಕೃತಯುಗೊಟ್ಟು ದೇವರನ್ನ ಸೃಷ್ಟಿ ಆನಾಗ ಮೀನು ಅದು ಬರ್ತದೆ ದೇವರು ಮಚ್ಛಾವತಾರ ದೇವ್ರ ಬತ್ತಿಯರ ಗಿಂಡಿಯದಲ್ಲ ಮೀನು ಮಚ್ಚ ಕೂರ್ಮ ವರಾಹಸ್ಯ ವಾಮನಸ್ಯ ಜನಾರ್ದನ ಪಂಡ ಮೀನಿಂದ ದೇವರು ಐತ ರೂಪಡು ಬರ್ತೀರಿ, ಬ್ರಾಹ್ಮಣನ ರೂಪಡು ಬರ್ತೀರಿ ದೇವರು ಮಿತ್ರ ತೀರ್ಥ ಕೂರ್ಮಾವತಾರ ಏಮೆ ಏಮೆದ ಅವತಾರ ಬರ್ತೀರಿ, ವಾಮನಾವತಾರ ಬರ್ತೀರಿ, ಅಂಚ ಒರಂಬ ಅವತಾರ ದೇವರು ಬರ್ತೀರಿ, ಪುಂಜೆಯ ರೂಪಡು ಬರ್ತೀರಿ ದೇವರು ದಾಯ್ತ ಮಾಡ್ಪ ತೂಕ ಅಂದು ಮಾಯೆ ಸೃಷ್ಟಿ ಮಾತ್ರ ಮಾಯೆ ಬರ್ತದೆ ಅಂಚನಾಗ ಪಂಡೇರು ಈತಿತ್ತು ವಿಷಯಗಳು ವರ್ಜ ಮತ್ತು ದಿಲೆ ಪಟ್ಟಣಕ್ಲು ಏನಾರ ಬಲ್ಲಿ ಹಿಂದಂಡ ದಾನೆ ಒಂದು ಗೇಮ್ ಮಾರಿದು ಪಟ್ಟಣಕ್ಲು ಇತ್ತ ಫರ್ಮಚಾರ ಅಂತ ಗೇಮ್ ಮಾರಿದು ಪರಂಡ ಮಂತ್ರ ಪಂಡರ ಇಜ್ಜಿ ಒಂಜಿ ವೇಳೆ ಮಂತ್ರ ಪಂಡದು ಐಕ್ ಆವಾಹನ ಬರ್ಪುಜ ಐಕ್ ಪಟ್ಟಣಕ್ಲಿಗೆ ಬಾಯ್ದ ಫರಬಲ್ಲಿ ಮೀನು ಹಿನರಬಲ್ಲಿ ಕೋರಿ ಹಿನರಬಲ್ಲಿ ಒಂದು ಮಾತ್ರ ದೇವರು ಪಂಡ ನಿಕ್ಲೆ ಪಂಡಿಜೇರು ಲೇಟೆಡ್ ವಿಷಯ ನಿಕ್ಲೆ ಪಂಡಿಜೇರು ಬ್ರಟನಾಕ್ಲೆಗ್ ಮಾತ್ರ ಪಂಡ ಅಂಚಂಡ ನಮ್ಮ ಎಲ್ಲಿ ಕಥೆ ಮಾಡ್ತಾ ನೋಡು. ನೆತ್ತ ಮೂಲಾಧಾರ ಏರು ಅಂತ ಕೇಳುವಾರೆ ಮೂಲ ಅಡಿ ನೆತ್ತ ಅಡಿ ಒಂಜಿ ಅಪ್ಪೆ ಅವರು ಇಡೀ ಅಂಗ್ಲಿಗೆ ಮಾತ್ರ ಅಪ್ಪೆ ಒಂಜಿ ಅವರು ಸುರುಟ್ ಅಪ್ಪೆ ಒಂಜಿ ಲಾಟ್ ಪೋಟ್ ಹತ್ತೊಂದು ಅಪ್ಪೆ ಒಂಜಿ 14 ಜನ ಜೋಕ್ಲು ಅಪ್ಪೆ ಕೊಟ್ಟನು ಒಂದೇನ ಹತ್ತಿರ ಅಪ್ಪೆ ಒಂಜಿ ಮಾತ್ರ ಇಲ್ಲ ಎಂಕ್ಲೆ ಪೂರ ಅಪ್ಪೆ ಒಂಜೆ ಸುರುತ ಮೂಲ ಅಡಿ ಇತ್ತೆ ಮಾತ್ರ ಅಪ್ಪೆ ಚೇಂಜ್ ಆತನ ಈ ಮೂರು ಅಪ್ಪೆ ಆಗಿಬಿಟ್ಟು ಏತೆ ಎಡ್ಡೆ ಕತೆ ಮಾಡ್ಬೋಲೆ ಈ ಒಂಜಿ ಅಪ್ಪೆ 14 ಜನ ಜೋಕ್ಲು ಮುಟ್ಟಿ ಆತ ಇತ್ತೆ ದಾಯ್ತ ಮಾಡ್ತಾನೆ ಕಷ್ಟ ಇದೆ ಮಕ್ಕಳಿಗೆಲ್ಲ ಕಸು ಕೊರಡತ್ತ ಮಾರಿದಿ ಅಪ್ಪೆ ಹಣ್ಣಿಗೆ ಕುಲಿ ಮಾತ್ರ ಜೋಕ್ಲೆ ಮಾತೆಲ್ಲ ಕುಲಿ ಅಪ್ಪೆ ಒಂಜಿ ಬೋಧನೆ ಕೊರ್ಪಂದ್ರೆ ಒಂಜೊಂಜಿ ಹತ್ತಿ ಅರ್ಜಿ ಒಳಗೆ ಅಪ್ಪೆ ಒಂಜಿ ಮಣಿ ಒಂಜಿ ಗಂಟೆ ಒಂಜಿ ಮುಟ್ಟಿದ ಕತ್ತಿ ಒಂಜಿ ಬೊಕ್ಕೊಂಜಿ ಕುಡೊಂಜಿ ವಾದ್ಯ ವಾಲಕ ಪೂಜೆ ನನ ಹೂ ದೇರಿಗೆ ಜೋಕ್ಲೆ ಪೂರ ಸುತ್ತ ಕುಲಾಯರಿಗೆ ಇಂಚಿನ ಜೋಕ್ಲೆ ಪೂರ ಕುಲ್ಯ ಅಪ್ಪೆ ಪಂಡಿರಿಗೆ ಜೋಕ್ಲೆ ನಿಕ್ಲೆ ಹೂ ಬೋಡ ಅಂತ ತೊಂಡ್ಲೆ ಕುಲೆ ಅಪ್ಪನ ಕತೆ ಹೂ ಬೋಡ್ತಿದ್ದ ಇಂಬೆದಾನ ಮಲ್ತೆ ಪುಟ್ಟಿ ಅವಾಗ ಐದು ಗಂಟೆ ತೊಂಡೆ ಟೈಮ್ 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 ಮಾಡ್ಕೊಂಡು ಶುರು ಮಾಡ್ತೇವೆ ಬೊಕ್ಕೋರಿ ಮೂರ್ತಿದ ಕತ್ತಿ ತೊಂಡೆ ಮೂರ್ತಿದ ಕತ್ತಿ ಕತ್ತಿ ತಂದು ಕೈದು ಮೂರ್ತಿದ ಕತ್ತಿ ಬೊಕ್ಕೊಂಜಿ ಕಕ್ಕರ್ದೆತ್ತೆ ಗೌರಿ ಏನು ಕಕ್ಕರ್ದೆತ್ತೆ ಕಕ್ಕರ್ದೆತ್ತೆ ಒಂದು ವಾದ್ಯದ ಆಯ್ದೆತ್ತೆ ಪೂರ ಜೋಕ್ಲೆ ಒಂಜಿ ಕಾಸು ಮಾಡಿ ಖಂಡಿಗೆ ಅಪ್ಪಗ ಫುಲ್ ಖಂಡಿಗೆ ನಿಕ್ಲಿತ್ತೆ ಮಾತ್ರ ಜೋಕ್ಲೆ ನಿಕ್ಲೆ ವಿದ್ಯಾಭ್ಯಾಸ ಕಲ್ಪವೆ ಇತ್ತೆ ನಿಕ್ಲು ನಿಕ್ಲು ಹತ್ಯಾರ ಹೂವು ದೆತ್ತೊಂದಾರೆ ಅವೇ ಹತ್ಯಾರ ನಿಕ್ಲು ಮಿತ್ತ ಕಸು ಮಾಡ್ಲೆ ಬರೀ ಬಾಟಿ ಮಣಿ ಪಂಡ ಅಕ್ಲೆ ಕುಲೆ ಏತ ಎಡ್ಡೆ ವಿಷಯ ಪನ್ಪುನ ಭಟ್ರೆ ಈರ್ ಬೊಕ್ಕಲೆ ನಾಯಿ ಕೈ ಮಾಡ್ರೆ ಬಾರ ಬಲ್ಲಿ ಮಣಿಗೆ ತೊಂಡ ನನ್ನ ಬೊಕ್ಕ ಆಗಿದೆ ವಾದ್ಯದ ಮಾಡಿ ಈ ಅವೇ ಮಲ್ಪು ಮೇಲೆ ಮುತ್ತೆದ ಕತ್ತಿ ಬತ್ತನತ್ತ ಈ ಮುತ್ತೆ ಕಸು ಮಾಡ್ತೀನಿ ನಿನ್ನ ಜಾತಿ ಕಸು ಮತ್ತೆ ನಿನ್ನ ನಿನ್ನ ಕಸು ಮಾಡ್ಬು ಭೂತ ಕಟ್ಟಣ ಕಕರ ಈ ಐನ್ ಮಾತ್ರ ಮಾಡ್ಬು ಬೊಕ್ಕಂಜೆ ಪೋಡ್ಚಿ ಉಲೆ ದೇವ್ರ ಬಣ್ಣ ಮುತ್ತೆದ ಕತ್ತಿ ಮಾಡಿ ಈ ಮುತ್ತೆ ಮಾತ್ರ ಮಾಡ್ಕೊಳ ಬೊಕ್ಕನೆ ಪೋಡ್ಚಿ ಅಂಚ ದೇವರ ಅಪ್ಪಗ ಒಂಜೊಂಜಿ ಕಸುಬು ಕೊರ್ನೆ ಜಾತಿ ಒಂಜಿ ಅಪ್ಪ ಇಡೀ ಅಪ್ಪೆ ಒಂಜಿ ಅಂಕಲ್ ಸೃಷ್ಟಿ ಒಂಜೆ ಒಂದು ಎರಡು ಮಾಡ್ತಾರ ಅಪ್ಪೆ ಒಂಜಿ ಅಂಕಲ್ ಈ ಅಪ್ಪೆ ಆದಿಮಾಯ ಅಂಕಲ್ ಬೇತೆ ಬೇತೆ ನಮ್ಮ ಕಸುಬು ಕೊರ್ನ ಪಣ್ಯ ಒಂದು ಏರೇರು ಎಂಚೆಂಚಿನ ಕಸುಬು ಮಾಡ್ಪಾರು ಅಪ್ಪಗ ನಿಕ್ಲು ಬೊಕ್ಕನೆ ಕೈ ಪಾಡ್ರ ಪೋಡ್ಚಿ ಕುದೆ ಒಂಜೇ ಮಾತ್ರ ಇತ್ತೇನು ಗೊತ್ತುಂಟು ಭೂತ ಪಾಟ್ರ ಏನು ಭೂತ ಪಾಟ್ರ ಬಲ್ಲಿ ಕೈ ತೋಪೆ ಅಪ್ಪಗಾಣಿ ಮರ ದಾಯ ಬಂದು ಮರ ಎಂಕ ಅಪ್ಪಗ ಪಣ್ಯ ತಾನೆ ಅಪ್ಪೆ ನಿನ್ನ ಕಸು ಬಿಡುದು ಬೊಕ್ಕೊಂಜಿ ಬೊಕ್ಕೊಂಜಿ ಮೀರ್ದು ಪೋಡ್ಚಿ ಅಂಚ ಒಂದು ಪೂರ ಏರ್ನ ಕಟ್ಟಿ ನಡಪಡ ನೋಡಿ ಎಂಕ್ಲ ಕಾಲೇಜಿ ಅಪ್ಪಗಾನಿ ಪಂತೇನೆ ಅಪ್ಪ ಇಂಚಿ ಇಂಚಿ ನಾನು ಮಲ್ಪುಲ ಒಂಜಿ ವೇಳೆ ಭೂತ ಕಟ್ಟ ಏನು ಪೋಯಂಡ ಸೈತ್ ಪೋಪೆ ಮರ ಕಟ್ಟೆ ಮುತ್ತೆದ ಕಟ್ಟಿ ಮುಟ್ಟ ಬಲ್ಲಿ ಎಂಕ್ಲು ಎಂಕ್ಲು ಮುತ್ತೆದ ಕಟ್ಟಿ ಮುಚ್ಚಂಡ ಮರ ಕಟ್ಟುವ ಕೊಟ್ಟಾಯ ಪಾಪನಿ ಒಂಜಿ ರಡ್ಡು ಮುಟ್ಟು ಪೋವ ಮೂಜಿ ರಡ್ಡು ದಬ್ಬ ಬುಡು ಅಂಚೆನೆ ಅಪ್ಪಗ ಅಪ್ಪೆ ಪಣ್ಯವು ನಿಕ್ಲೆಗ್ ದಾಲ ನಿಕ್ಲು ಮುರ್ತೆ ಮಾಡ್ಕೊಳ್ಳಿ ನಿಕ್ಲು ಮುರ್ತೆ ದೇವ್ರ ಪಂತೇನೆ ಪೋಲೆ ದಾಲ ರಾತ್ರಿ ಹೋಗಿ ಬೆಲ್ಲ ಪಟಕ ಹೋದಾಂಡು ಮುರ್ತೆ ಮೂರು ದಾಂಡು ಅವು ಪೂರ ಒಂದು ಏರ್ನ ಕೈಟ್ ನಡಪಣ ಗೊತ್ತುಂಡ ಏನು ಮಾಡ್ಕೊಳ ದಾಲ ಐತಿ ನೆಟ್ಟು ನೆಟ್ಟು ಪೂರಲ ಅಪ್ಪಗ ಆ ದೇವರನ್ನ ಪಂಟ ಇಂಚಿನ ಕಸುಬು ಮಾಡ್ಕೊ ಆ ಕಸುಬು ನಿಕ್ಕೆ ಅನುಗ್ರಹ ಮಾಡ್ಕೋವೆ.
ಬೊಕ್ಕೊಂಜಿ ಕಸು ಬಾರ.
ದೇವರ ಆರಾಧನೆ ಅಂತ ಪಂಟೆ ದೇವರನ್ನ ಆರಾಧನೆ ಮಾತ್ರ ಮಾಡ್ಕೊಂಡು ಹಾಕೊಂಡು ಏರೆಗ್ಲ ಹಾಕೊಂಡು ಆರೆಗ್ಲ ಹಾಕೊಂಡು ಎಂಕಲ ಉಂಡು ಪ್ರತಿಯೊಬ್ಬರಿಗ್ಲ ದೇವತಾ ಆರಾಧನೆ ಮಲ್ಕೊಡೆ ಹಿಂದೂ ಹಿಂದೂ ಆರಾಧನೆ ಮಾಡ್ತಾರೆ ನಮ್ಗೆ ದೇವರ ಮಾಡ್ಕೊಡ್ತೇವೆ. ಅವಾಗ ಬೊಕ್ಕೊರಿಗೆ ಇರಲಿ ಒಂದು ಕೊಂಕಣಿ ಎಲ್ಲ ಏನು ಮಾಡ್ಬೋದು ಎಂಕಲವರ ಭೂತ ಕಟ್ಟೋಣ ಅಂತ ಪಂಡ ಪೋಯಗೆ ಎಂಕ ಭೂತ ಕಟ್ಟ ರಾಮಜ ವೈಶ್ವ ಸಮೃದ್ಧ ಬಂಡ ವೈಶ್ವೀರ ಬಂಡ ಬ್ಯಾರದಾಕ್ಲು ಕೊಂಕಣಿ ಅಂದಿದ್ದ ಆಯ್ತು ಭೂತ ಕಟ್ಟ ಪೋಯಿಗೆ ಮಾಡಿ ಕಟ್ಟೋಡು ಎಂಕುಲು ಅಂದೆ ಭೂತ ಬಂಡ ಅಲ್ಪಂಡ ಕೊಟ್ಟಾಯಿ ಮರ ಕಟ್ಟಿ ಆಪುಜಿ ಆಪುಜಿ ಅವ ಮಾಡ್ಬಾರ ಅಪ್ಪಾಗ ಅವು ದಾನೆ ಆಪುಜಿ ಬಂಡ ಅಣ್ಣ ಮಿತ್ತದಾರ ಕೊರ್ನೆ ಅಪ್ಪೆ ವರ ಉಂಡತ ಆ ವರತ್ತ ಸಿದ್ಧಾಂತೋಡು ಪೂರ ನಡಪುನ ತಂದೆ ಎಂಕುಲು ಮಾಡ್ಕೊಂಡು ದಾನೆ ಜಾವ ಅದು ಪಂಡಕ್ಕೆ ನೋಡು ದೇವರ ಏನು ಮಾಡ್ತಾ ಕೋರಿ ಮೀನು ಹಿಂದೊಟ್ಟು ಪಟ್ಟ ಪಂಡ ಏನಾರು ಬಲ್ಲಿ ಹಿಂದೆಲ್ಲ ದಾನ ಪಂಡ ಎಲ್ಲ ಪಿಂಗಾನ ಎಂಗ್ಲ ಚಟ್ನಿ ಗುಡಿದಿ ಜೋಕ್ಲು ಎಂಗಲ ಸಂಸಾರ ಬಾಯಿ ಬರ್ಪುಜಿ ಒಂಜಿ ಸೊಟ್ಟೆ ಬೊಕ್ಕೊಂಜಿ ನಾನೊಂಜಿ ಪುಟ್ಟ ಸುರಾಪುನ.
ಶತಸಂವತ್ಸರಂ ದೀರ್ಘಮಾಯುಃ. ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ. ನಮಃ ಪ್ರಕೃತಿ ಭದ್ರಾಯೈ ನಿಯತಾ ಪ್ರಣತೇಶ್ವರಿ. ಯಾ ದೇವಿ ಸರ್ವಭೂತೇಷು ಕೀರ್ತಿರೂಪೇಣ ಸಂಸ್ಥಿತಾ. ಜಗನ್ಮಾತೆ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಗಣಪತಿ ದೇವರು ಧರ್ಮಂಡ ವಿಶೇಷವಾದಿನಿ ಶಾಂತಕ್ಕನ ಇಲ್ಲ ಅಲೆಕ್ಸಾಂಡರ್ ದೇವರ ಅನುಗ್ರಹ ಮಾಡ್ತೇವೆ. ವಿಶೇಷವಾದ ಕಟೀಲ್ ದಪ್ಪನ ಮಂಟಪ ಮಾಡ್ತದೆ, ಅದನ್ನು ಸ್ಥಾಪನೆ ಮಾಡ್ತದೆ. ಅದ್ಭುತ ವಿಚಿತ್ರ ವಿಸ್ಮಯ. ದೇವರ ಮನಸ್ಸು ಮಾತ್ರ ಆಪನ ಆ ದೇವರ ಪಂಡ ಪೂರ ಲಾಭ. ಆ ದೇವತೆಯನ್ನ ಪೂರ ಅನುಗ್ರಹ ಕೊಟ್ಟು ಆ ದೇವರ ವ್ಯವಸ್ಥಿತವಾದ ಮಗನ ಅದರ ಬಗ್ಗೆ ವಿಶೇಷವಾದ ಗಣಪತಿ ಹೋಮ ಶುದ್ಧ ಮುದ್ರಿಕೆ ಮಾಡ್ಕೊಂಡು ಅಂತ ಹೇಳ್ತಾರ.
ಸಾಧನೆ.
ಆ ಗಣಪತಿ ದೇವರು ಮಾತ ಎಂಕಲ ವ್ಯವಹಾರಗಳು ಉದ್ಯೋಗಗಳು ಜಯ ಮಾಡ್ಕೊಂಡು ಈ ಜಾಗದ ಪೇರಾನಿ ರೇಂಜ್ ಅವರು ಕಾರಣ ಅಂಚಿನ ಕಾರಣ ದೋಷಗಳು ಪೂರ ಕಳೆದು ಅಷ್ಟಾಯುಷ್ಯದ ಅಭಿವೃದ್ಧಿ ಅನುಗ್ರಹ ಮಾಡಿಕೊಂಡು ಎಂಕಲು ಮಾಡ್ಕೊಂಡು ಕಸುಬು ವ್ಯವಹಾರ ಉದ್ಯೋಗಗಳು ಜಯ ಮಾಡಿಕೊಂಡು ಈ ಜಾಗದ ಪೇರಾಣಿ ರೇಂಜ್ ಅವರು ಕಾರಣ ಅಂಚಿನ ಉಳ್ಕಾದು ನಿತ್ಯದ ಜೀವನ ಭವ್ಯ ಸುಂದರವಾದ ಒಕ್ಕ ನೆಮ್ಮದಿದ ಜೀವನ ಆಗ್ಲಿಕ್ಕೋ ಆ ಸೂರ್ಯಾದಿ ನವಗ್ರಹ ದೇವತೆಲ್ಲ ಕಟೀಲ್ದ ಅಪ್ಪೆಲ ಗಣಪತಿ ದೇವರೆಲ್ಲ ಸೂರ್ಯಾದಿ ನವಗ್ರಹ ದೇವರೆಲ್ಲ ಉಳಾಯಿ ಪುನಃ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಅಪ್ಪೆಲ ಇಂಗ್ಲೆಂಡ್ ಸದಾ ಕಾಪಾಡಿಕೊಳ್ಳಿ. ಮಹಾಗಣಪತಿ ದೇವರ ಪಾದಕ್ಕೆ ಗೋವಿಂದಾನಿ ಗೋವಿಂದ
ಗೋವಿಂದ.
ದುರ್ಗಾ ಪರಮೇಶ್ವರಿ ಅಮ್ಮನ ದೇವರ ಪಾದಕ್ಕೆ ಗೋವಿಂದಾನಿ ಗೋವಿಂದ
ಗೋವಿಂದ.
ಛತ್ರಂ ಸಮರ್ಪಯಾಮಿ, ಚಾಮರಂ ಸಮರ್ಪಯಾಮಿ, ನೃತ್ಯಂ ಸಮರ್ಪಯಾಮಿ, ಗೀತಂ ಅರಿಬಡ್ಲೆ ಗೀತಂ ಸಮರ್ಪಯಾಮಿ, ರಾಜ್ಯೋಪಚಾರಾರ್ಥೆ ಹರಿದ್ರಾ ಕುಂಕುಮಚೂರ್ಣಂ ಸಮರ್ಪಯಾಮಿ. ಚೂರು ತೀರ್ಥ ಉಂಟು, ಚೂರು ಆತೆ. ಭಗವಾನ್ ರೂಪಂದೈ ಧನಂದೈ ಯಶೋದೈ ಯಶೋಧನ ಪುತ್ರಾಂದೈ ಪಶುಂದೈ ಸರ್ವಾಂ ಕಾಮಕಾಮಾಂಶ ದೇವೆ. ಅತಿಥಿ ದೇವೋ ಭವ ಅನೆಗಾಣಿ ವಿಷ್ಣವೇ ನಮಃ. ತಟ್ಟೆ. ವಿಷ್ಣವೇ ನಮಃ, ವಿಷ್ಣವೇ ನಮಃ, ವಿಷ್ಣವೇ ನಮಃ. ತತ್ಸ ಬ್ರಹ್ಮಾರ್ಪಣ ವಸ್ತು ಆದಿಮಯ ಇಂಗ್ಲಿಷ್ ಸದಾ ಕಾಪಾದುಕೊರಳು ಬತ್ತನ ಬಿನ್ನೆ ಪೂರ ಪೂರ ಸುಧಾರ್ತಿ ಅಭಿನಂದನೆ ನನ್ನ ಬಿನ್ನೆ. ಧನಂ ಧಾನ್ಯಂ ಬಹುಪುತ್ರಲಾಭಂ ಶತ ಸಂವತ್ಸರಂ ದೀರ್ಘಮಾಯೋ. ದೇವರು ಪೂರ್ಣ ಕಾಪಾದುಕೊರಳ ಇಲ್ಲ. ಅಣ್ಣ ರೆಡಿ ವಿದ್ಯಾಂ ಶ್ರೇಯಂ ಬಲಂ ಆಯುಷ್ಯಂ ಆರೋಗ್ಯಂ ದೇಹಿ ಮೇ.
ಯಾಂತಿಂದ?
ಬಚ್ಚರೆ ಬಚ್ಚರೆ ಇಂದೇ ಬಚ್ಚರೆ ಬಚ್ಚರೆ ಯಾವ ಇಂದೇ ಬಚ್ಚರೆ ಎಲ್ಲ ಬಚ್ಚೆ ಇಲ್ಲ ಐಟೆ ಕೊಡ್ಕೊಂಡು ಸ್ವಸ್ತಿಕ ಮಧ್ಯೆ. ಇವತ್ತು ಶಾಂತಕ್ಕನ ಮನೆ ಸಾವಿಯ ಶಾಂತಕ್ಕನ ಮನೆ ಸಾವಿಯ ಗ್ರಾಮದಲ್ಲಿ ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಗಣಪತಿ ಆರಾಧನೆ, ಗಣಹೋಮ, ದೇವರ ಆರಾಧನೆಗಳು ಎಲ್ಲ ನಿರ್ವಿಘ್ನ ರೀತಿಯಲ್ಲಿ ಜರುಗಿತು. ಆಮೇಲೆ ಬಂದ ಅತಿಥಿಗಳಿಗೆ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಸಹ ಅಭಿನಂದನೆ. ದೇವರು ನನ್ನ.
Focus.